HSRP number plate ಅಳವಡಿಸಿದವರಿಗೆ good news ಈಗ ಕೊಟ್ಟಿರುವಂತದ್ದು. ವಾಹನ ಸವಾರರಿಗೆ ಜೂನ್ 12ರ ತನಕ ಕಾಲಾವಕಾಶವನ್ನ ಕೊಡಲಾಗಿದೆ. ಏನು HSRP number plate ಅನ್ನ ಅಳವಡಿಸಿದವರ ವಾಹನಗಳೇನಿದೆ, ಇದಕ್ಕೆ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಥವಾ ಮೇ 31ರ ತನಕ ಅಂತ್ಯ ಅನ್ನೋದಿತ್ತು. ಆದ್ರೆ ನಂಬರ್ ಪ್ಲೇಟ್ ಅಳವಡಿಸದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗೋದಿಲ್ಲ. ನಂಬರ್ ಪ್ಲೇಟ್ ಅಳವಡಿಸಿಕೆ ಮೇ 31ರ ಗಡುವು ವಿಸ್ತರಣೆಯಾಗಿರುವಂತದ್ದು. ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದಂತಹ BND ಇಂದಾಗಿ ಈ ರೀತಿಯಾಗಿ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಹಲವು ರಿಟ್ ಅರ್ಜಿಗಳ ವಿಚಾರಣೆ ಜೂನ್ 11ಕ್ಕೆ ಇರುವಂತದ್ದು. ಹೀಗಾಗಿ ಜೂನ್ 12ರವರೆಗೂ ಕೂಡ ಯಾವುದೇ ಬಲವಂತದ ಕ್ರಮ ಇಲ್ಲ. ರಾಜ್ಯ ಸರ್ಕಾರದ ಪರವಾಗಿ ಎಎಜಿ ರೋಬಿನ್ ಜೇಕಬ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಇನ್ನೇನು ಬಳಿಕ ವಿಸ್ತರಣೆ ಜೂನ್ 12ಕ್ಕೆ ಮುಂದೂಡಿದ high court HSRP number plate ಅಳವಡಿಸಿಕೊಳ್ಳದ ಸವಾರರಿಗೆ ಗುಡ್ ನ್ಯೂಸ್ ಅನ್ನ ನೀಡಿದೆ. ನಂಬರ್ ಪ್ಲೇಟ್ ಅಳವಡಿಸಿದವರ ವಿರುದ್ಧ ಜೂನ್ 12ರವರೆಗೆ ಕ್ರಮ ತೆಗೆದುಕೊಳ್ಳೋದಿಲ್ಲ. ಈ ಬಗ್ಗೆ ಸ್ವತಃ ಹೈಕೋರ್ಟ್ ತಿಳಿಸಿರುವಂತದ್ದು. ರಾಜ್ಯ ಸರ್ಕಾರ ತಿಳಿಸಿದ ಇನ್ನೇನು ವಾಹನ ಸವಾರರಿಗೆ ಜೂನ್ 12ರ ತನಕ ಕಾಲಾವಕಾಶವನ್ನ ನೀಡಲಾಗಿದೆ. ಸರ್ಕಾರ ನೀಡಿದ ಗಡುವು ಈ ತಿಂಗಳು ಅಂದ್ರೆ ಮೇ 31ಕ್ಕೆ ಅಂತ್ಯ ಆಗ್ತಾ ಇತ್ತು. ಆದ್ರೆ ನಂಬರ್ ಪ್ಲೇಟ್ ಅಳವಡಿಸದವರ ವಿರುದ್ಧ ಕ್ರಮ ಇರೋದಿಲ್ಲ. ನಂಬರ್ ಪ್ಲೇಟ್ ಅಳವಡಿಕೆಗೆ ಮೇ 31ರ ಗಡುವು ಈಗ ವಿಸ್ತರಣೆ ಕೋರಿ ಏನು ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಹೈಕೋರ್ಟ್ ಈ ರಿಟ್ ಅರ್ಜಿಯನ್ನ ಸಲ್ಲಿಸಿದಂತಹ BNS ಹಲವು ರೀತಿಯ ಅರ್ಜಿಗಳ ವಿಚಾರಣೆ ಜೂನ್ 11ಕ್ಕೆ ನಿಗದಿಯಾಗಲಿದೆ. ನಿಗದಿಯಾಗಿರೋದ್ರಿಂದ ಹೀಗಾಗಿ ಜೂನ್ 12ರವರೆಗೆ ಯಾವುದೇ ರೀತಿಯಾದಂತಹ ಬಲವಂತದ ಕ್ರಮ ಕೈಗೊಳ್ಳೋದಿಲ್ಲ ಸರ್ಕಾರ. ರಾಜ್ಯ ಸರ್ಕಾರದ ಪರವನಾಗಿ ಏನು ಪರವಾಗಿ ಎಎಜಿ ಇನ್ನು ಬಳಿಕ ವಿಚಾರಣೆಗೆ ಜೂನ್ 12ಕ್ಕೆ ಮುಂದೂಡಿಕೆಯನ್ನ ಮಾಡಲಾಗಿದೆ.